ನಮಸ್ತೆ ವೀಕ್ಷಕರೇ, KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಕುರಿಗಳ ಮೇಲೆ ಬೀದಿ ನಾಯಿಗಳ ದಾಳಿ, ಹದಿನೈದಕ್ಕೂ ಹೆಚ್ಚು ಕುರಿಗಳು ಸಾವು. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿಯ ದೇವರಾಜಪಲ್ಲಿ ಗ್ರಾಮದಲ್ಲಿ ಬುಧವಾರ ಬೆಳಗ್ಗೆ ಬೀದಿ ನಾಯಿಗಳು ಕುರಿ ಮಂದೆ ಮೇಲೆ ದಾಳಿ ನಡೆಸಿ ಹದಿನೈದು ಕುರಿಗಳನ್ನು ಕೊಂದಿರುವ ಘಟನೆ ನಡೆದಿದೆ. ತಮ್ಮ ಜೀವನಾಧಾರಕ್ಕಾಗಿ ದೇವರಾಜಪಲ್ಲಿಯ ಕುರಿಗಾಹಿ ಕೋಟಪ್ಪಗಾರಿ ರಾಮಚಂದ್ರಪ್ಪನವರು ಕುರಿಗಳನ್ನು ಸಾಕಿಕೊಂಡಿದ್ದರು. ನಿತ್ಯವೂ ಅವುಗಳ ಪಾಲನೆಯಲ್ಲಿ ತೊಡಗಿ ಬರದ ನಡುವೆಯೂ ಅಪರೂಪವಾಗಿ ನೋಡಿಕೊಂಡಿದ್ದರು. ಆದರೆ ಭಾನುವಾರ ಕೊಟ್ಟಿಗೆಯಲ್ಲಿದ್ದ ಕುರಿಗಳ ಮೇಲೆ ಬೀದಿ ನಾಯಿಗಳ ದಾಳಿ ನಡೆಸಿ ಹದಿನೈದಕ್ಕೂ ಹೆಚ್ಚು ಕುರಿಗಳನ್ನು ಗಾಯಗೊಳಿಸಿ ಕೊಂದಿವೆ. ಇದರಿಂದಾಗಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ನಷ್ಟವಾಗಿದೆ ಎಂದು ಕುರಿಗಾಹಿ ಕೋಟಪ್ಪಗಾರಿ ರಾಮಚಂದ್ರಪ್ಪನವರು ಹೇಳಿದರು. ಜೀವನಾಧಾರಕ್ಕಾಗಿ ಕುರಿ ಮೇಯಿಸಿಕೊಂಡಿದ್ದೆ, ಆದರೆ ನಾಯಿಗಳ ದಾಳಿಯಿಂದ ಕುರಿಗಳನ್ನು ಕಳೆದುಕೊಂಡಿದ್ದು ದಿಕ್ಕು ತೋಚದಂತಾಗಿದೆ ಎಂದು ಕೋಟಪ್ಪಗಾರಿ ರಾಮಚಂದ್ರಪ್ಪನವರು ನೋವು ತೋಡಿಕೊಂಡರು. ಇತ್ತೀಚೆಗೆ ಗ್ರಾಮದಲ್ಲಿ ಬೀದಿ ನಾಯಿ ಹಾವಳಿ ಹೆಚ್ಚಾಗಿದ್ದು, ಸಾರ್ವಜನಿಕರು ರಾತ್ರಿ ಸಮಯದಲ್ಲಿ ಓಡಾಡದ ಸ್ಥಿತಿ ನಿರ್ಮಾಣವಾಗಿದೆ. ಹಸು, ಕುರಿ, ಮೇಕೆಗಳ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡುತ್ತಿದ್ದು, ನಾಯಿಗಳನ್ನು ಗ್ರಾಮ ಪಂಚಾಯಿತಿಯವರು ಹಿಡಿದು ಬೇರೆಡೆಗೆ ಸಾಗಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.